One sir, thirty six thousand sir.
ಜನವರಿಯಿಂದ twenty six ಮಾರ್ಚ್ಗೆ sir thirty six thousand four thirty three was pending sir on that day sir.
Four thirty three ಇತ್ತು. ಇವತ್ತು pending thirty one thousand two sixty four ಆಗಿದೆ.
Yes, correct.
So ಈ ಅವಧಿಯಲ್ಲಿ sir four nine two one case ಹೊಸದಾಗಿ ಬಂದಿದೆ ಸರ್ ಈ ಪೀರಿಯಡ್ ಅಲ್ಲಿ, whereas the disposal during this period is ten thousand ninety sir.
net ಹೌದು, ten thousand. Yeah
So this is the status sir.
yeah so net pendency ಐದು ಸಾವಿರ ಕಡಿಮೆ ಆಗಿದೆ.
ನಾನು ನಾನು revenue minister meeting ಬೈರೇಗೌಡ
ಸೊ ಡಿಸ್ಪೋಸಲ್ ರೇಟು ಹೊಸ ಪ್ರಕರಣಕ್ಕಿಂತ ಎರಡು ಪಟ್ಟು ಇದೆ. ಇದು ಕೆಲವು ಕಡೆ ಸಡನ್ಲಿ ಹೊಸ ಪ್ರಕರಣಗಳು ತುಂಬ ಜಾಸ್ತಿ ಆಗಿದೆ ಸಡನ್ಲಿ. ಅದು ಹೇಗೆ ಆಗಿದೆ ಗೊತ್ತಿಲ್ಲ, ನೋಡಬೇಕಾಗುತ್ತೆ. ಒಟ್ಟಾರೆ ನೆಟ್ ಪೆಂಡೆನ್ಸಿ ಕಡಿಮೆ ಆಗಿರೋದು ಐದು ಸಾವಿರ ಪಡಿ ಕಡಿಮೆ ಆಗಿದೆ ಎರಡು ತಿಂಗಳ ಅವಧಿಯಲ್ಲಿ. ಒಟ್ಟು ವಿಲೇವಾರಿ ಆ ಎರಡು ತಿಂಗಳ ಅವಧಿಯಲ್ಲಿ ಹತ್ತು ಸಾವಿರ ಆಗಿದೆ. ಸೊ ಕೆಲವು ವಿಭಾಗದಲ್ಲಿ ಒಳ್ಳೆ ಫಾಸ್ಟ್ ಆಗಿ ಡಿಸ್ಪೋಸಲ್ ಆಗ್ತಾ ಇದೆ. ಲಾಸ್ಟ್ ಟೈಮು ಕೆಲವು ಯಾರನ್ನ ನಾವು ಪಾಯಿಂಟ್ ಔಟ್ ಮಾಡಿದ್ವಿ, ಅವರೆಲ್ಲರೂ ಕೂಡ ಸೇಮ್ ಸ್ಪೀಡ್ ಅಲ್ಲಿ ಡಿಸ್ಪೋಸಲ್ಲು ಕೆಲವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕೆಲವರದ್ದು ಡಿಸ್ಪೋಸಲ್ಲು ಸಾಲದು. ನಾವೇನು ಸುಮಾರು ಒಂದು ಹದಿನೇಳು ಹದಿನೆಂಟು ಸ್ಪೆಷಲ್ ಎ ಸಿಗಳನ್ನ ಅಪಾಯಿಂಟ್ ಮಾಡಿದ್ದೇವೆ. ಅಲ್ಲಿ ನಮ್ಮ ನಿರೀಕ್ಷೆ ಮಟ್ಟಕ್ಕೆ ವಿಲೆ ಆಗದೆ ಹೋದ್ರೂ ಕೂಡ ಕನಿಷ್ಠ ಸುಧಾ ಸಮಾಧಾನ ಏನು ಅಂದ್ರೆ ವಿಲೆ ಆಗ್ತಾ ಇದೆ. ಸೊ ಅಲ್ಲೂ ಕೂಡ there is improvement, ವಿಲೆ ಆಗ್ತಾ ಇದೆ. ಆದ್ರೆ ನೀವು ಏನ್ ಪ್ರಾಮಿಸ್ ಮಾಡಿದ್ರಿ ಆ ಮಟ್ಟಕ್ಕೆ ವಿಲೆ ಆಗ್ತಾ ಇಲ್ಲ. ಬಟ್ ಅಟ್ಲೀಸ್ಟ್ ವಿಲೆ ಆರಂಭ ಆಗಿದೆ, ಅದು ಒಂದು ಸಮಾಧಾನದ ವಿಷಯ. So overall there is progress, no doubt. Net pendency ಐದು ಸಾವಿರ ಕಡಿಮೆ ಆಗಿದೆ. ಆದ್ರೆ ನಮ್ಮದು ಟಾರ್ಗೆಟ್ ಇದ್ದಿದ್ದು ನಮ್ಮ ಸರ್ಕಾರ ಎರಡು ವರ್ಷ ಆಗುವ ಅವಧಿಗೆ ಇದೆಲ್ಲ ಆರು ತಿಂಗಳು ಮೀರಿರುವಂತ ಪ್ರಕರಣ ಇರಬಾರ್ದು ಅನ್ನೋದು ನಮ್ದು ಗುರಿ ಇತ್ತು. ಈಗ ನಾವು ಮಾರ್ಚ್ ಕೊನೆ ಭಾಗದಲ್ಲಿದ್ದೇವೆ. ಮೇ ಇಪ್ಪತ್ತಕ್ಕೆ ನಮ್ಮ ಸರ್ಕಾರ ಬಂದು ಎರಡು ವರ್ಷ ಆಗತ್ತೆ. ಸೊ ಇನ್ನ ಒಂದೂವರೆ ತಿಂಗಳು ಇದೆ. ಒಂದೂವರೆ ತಿಂಗಳಿನಲ್ಲಿ ಇಪ್ಪತ್ತು ಎರಡು ಸಾವಿರ ಡಿಸ್ಪೋಸ್ ಮಾಡಿ ಅಂತ ನಾನು ಹೇಳಿದ್ರು ಕೂಡ ಅದು ಆಗದೆ ಇರುವಂತ ಕೆಲಸ. ನಾನು ಅದನ್ನ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ನಮ್ಮ ನಿರೀಕ್ಷೆ ಅಂತೂ ಅದೇ ಇತ್ತು, ಮೇ ಅಷ್ಟೊತ್ತಿಗೆ ಯಾವುದು ಟೈಮ್ ಬಾರ್ ಆಗಿರುವಂತ ಕೇಸುಗಳು ಇರೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಆ ಟಾರ್ಗೆಟ್ ನಾವು ರೀಚ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ನಿಮ್ಗೆ ಹೇಳೋದಾದ್ರೆ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಕೂಡ ನಮ್ಮ ಸರ್ಕಾರ ಬಂದಾಗ ಟೈಮ್ ಬಾರ್ ಆಗಿದ್ದು ಹತ್ತು ಸಾವಿರ ಸುಮಾರು ಏಳ್ನೂರ ಎಪ್ಪತ್ನಾಲ್ಕು ಕೇಸ್ ಇತ್ತು. ಈಗ ಎಲ್ಲ ಒಂದು ನಾನ್ನೂರ ಐನೂರು ಕೇಸ್ ಇದೆ ಅಷ್ಟೇ ಟೈಮ್ ಬಾರ್ ಆಗಿರುವಂತಹದ್ದು ತಹಶೀಲ್ದಾರ್ ಕೋರ್ಟ್ ಅಲ್ಲಿ. ಸೊ ಅಲ್ಲಿ we have manage to ensure ninety ninety five percent disposal ಅನ್ನ ನಾವು ಮಾಡಿದ್ದೇವೆ. ನೈಂಟಿ ಫೈವ್ ಪರ್ಸೆಂಟ್ ಡಿಸ್ಪೋಸಲ್ ಆಗಿದೆ, ಒಂದು ಫೈವ್ ಪರ್ಸೆಂಟ್ ಮಾತ್ರ ಅಲ್ಲಿ ಆಗಿದೆ.
ಸಿಕ್ಸ್ಟಿ ಫೋರ್ ಡೇಸ್ ಆಗಿದೆ.
ಹಿಂದೆ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಒಂದು ಕೇಸು ಇತ್ಯರ್ಥ ಆಗ್ಬೇಕಾದ್ರೆ ಸರಾಸರಿ ಇನ್ನೂರ ಹನ್ನೆರಡು ದಿನ ತೆಗೆದುಕೊಳ್ತಾ ಇತ್ತು. ಇವತ್ತು ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಸರಾಸರಿ ಅರವತ್ನಾಲ್ಕು ದಿನದಲ್ಲಿ ಒಂದೊಂದು ಪ್ರಕರಣ ವಿಲೆ ಆಗ್ತಾ ಇದೆ. So there is a tahsildar court ಅಲ್ಲಿ ನಾವು ಮೇಜರ್ ಪ್ರೋಗ್ರೆಸ್ ಮಾಡಿದ್ದೇವೆ, ಆಲ್ಮೋಸ್ಟ್ ಟಾರ್ಗೆಟ್ ಅನ್ನ ರೀಚ್ ಆಗಿದ್ದೇವೆ. ಆದ್ರೆ ಎ ಸಿ ಕೋರ್ಟ್ ಅಲ್ಲಿ ಪ್ರೋಗ್ರೆಸ್ ಆಗಿದೆ, ಆದ್ರೆ ಟಾರ್ಗೆಟ್ಗೆ ಹತ್ರ ಇನ್ನೂ ಬಂದಿಲ್ಲ ನಾವು.